ನಮಸ್ಕಾರ ಸ್ನೇಹಿತರೆ, Davanagere One YouTube ಚಾನಲ್ಗೆ ಸ್ವಾಗತ. ನಾನು ಮೊಹಮ್ಮದ್ ಅಮೀನ್. ಸ್ನೇಹಿತರೆ, ಇವತ್ತು Davanagere One YouTube ತಂಡ ದಾವಣಗೆರೆಯ ಮಿಲ್ಲತ್ ವಿದ್ಯಾ ಮತ್ತು ಕಲ್ಯಾಣ ಸಂಸ್ಥೆಯಲ್ಲಿ ಬಂದಿದ್ದೀವಿ. ಸ್ನೇಹಿತರೆ, ತಾವೆಲ್ಲರೂ ನೋಡ್ತಾ ಇರ್ಬೋದು, ನಮ್ಮ ಹಿಂದ್ಗಡೆ ದಾವಣಗೆರೆಯ ಮಿಲ್ಲತ್ ವಿದ್ಯಾ ಮತ್ತು ಕಲ್ಯಾಣ ಸಂಸ್ಥೆಯ ಒಂದು ಎಲೈಟ್ ಪಬ್ಲಿಕ್ ಶಾಲೆಯಲ್ಲಿ ಇವತ್ತು ಶಾಲಾ ವಾರ್ಷಿಕೋತ್ಸವದ ಕ್ರೀಡಾಕೂಟವನ್ನು ನಡೀತಾ ಇದೆ. ಸೊ ಈ ಒಂದು ಶಾಲಾ ವಾರ್ಷಿಕೋತ್ಸವ ಕ್ರೀಡಾಕೂಟದಲ್ಲಿ ಇಲ್ಲಿ ಎಲೈಟ್ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಜೊತೆಗೆ ಈ ಒಂದು ವಿದ್ಯಾರ್ಥಿಗಳು ಒಂದು ಆಟದಲ್ಲಿ ಬಹಳ ಉತ್ಸಾಹವನ್ನು ನೋಡ್ತಾ ಇದ್ದೀವಿ ಸ್ನೇಹಿತರೆ. ನಾವು ಇಲ್ಲಿ ಅಥ್ಲೆಟಿಕ್ಸ್ ಗಳಾಗ್ಲಿ ಮಕ್ಕಳು ಬಹಳ ಉತ್ಸಾಹದಿಂದ ಈ ಒಂದು ಆಟಗಳನ್ನು ಆಡ್ತಾ ಇದ್ದಾರೆ. ಬನ್ನಿ ಸ್ನೇಹಿತರೆ, ಇದರ ಸಂಪೂರ್ಣ ವಿಡಿಯೋನು ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ.
Marching forward, we have Royal House, we have Ryan holding flag, we have House saluting up chief guest and march forwarding. Peace House, Zainab Khan, we have Peace House shouting in chief guest in shining and respectful. And next, Amber House, Mustafa is captain. Ruby House, Captain Alia.
The captains to lower the flag as the respect to pledge. I will respect the rules. Hands down.
ಬಹಳ ಅತ್ಯುತ್ತಮವಾದ ಎಸೆತ, ಪ್ರಥಮ ಬಹುಮಾನ ಬರ್ಬೋದು. Very good.
Very good. Sir, not
ಹೆಂಗ್ ಬಿಸಿಲು ಬರ್ತಾ ಇದೆ. ಮಿಲ್ಲತ್ ವಿದ್ಯಾ ಮತ್ತು ಕಲ್ಯಾಣ ಸಂಸ್ಥೆಯ ಒಂದು ಹೊಸದಾದ ರೂಪ ಒಂದು ಎಲೈಟ್ ಪಬ್ಲಿಕ್ ಶಾಲೆ ಓಪನ್ ಆಗಿದೆ. ಸೊ ಈಗ ಪ್ರಥಮ ಬಾರಿಗೆ ಒಂದು ಶಾಲಾ ಕ್ರೀಡಾಕೂಟ ಒಂದು ಆಯೋಜಿಸಲಾಗಿದೆ. ಸೊ ಇದರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನಿದೆ ಸರ್?
ಇವತ್ತು ಮಿಲ್ಲತ್ ಮೈದಾನದಲ್ಲಿ elite public school sports day ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ನಾನನ್ನು ಭಾಳ ಸಂತೋಷದಿಂದ ಉದ್ಘಾಟನೆಯನ್ನು ಮಾಡಿದ್ದೇನೆ. ಇಂಥ ಸ- ಶಾಲೆಗಳು ನಮ್ಮ ಏರಿಯಾದಲ್ಲಿ ಭಾಳ ಬರಬೇಕು. ಒಳ್ಳೆಯ ವಿದ್ಯಾಭ್ಯಾಸ ನಮ್ಮ ಮಕ್ಕಳಿಗೆ ನೀಡುವಂಥ ಒಂದು ಅವಕಾಶ ಆಗಬೇಕು.
Competitors, please.
ಅನೇಕ ಶಾಲಾ ಕಾಲೇಜುಗಳು
Madam, please send the student.
ಮಕ್ಕ ಪೇರೆಂಟ್ಸಿಗೆ
नहीं, वहां से आते हैं, इधर से आते हैं, इधर से स्टूडेंट नहीं, यहाँ से आते हैं, फर्स्ट सेकंड इधर वीडियो करना था।
ಅನುಕೂಲ ಆಗೋ ರೀತಿಯಲ್ಲಿ ಅವರ ಫೀಸ್ ಇರೋದಿಲ್ಲ. ಈಗ ಅವರಿಗೆ ಸ್- ನಮ್ಮ ಪೇರೆಂಟ್ಸಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ನಾವು ವಿದ್ಯಾಭ್ಯಾಸ ಕೊಡುವಂಥ ಒಂದು ಅವಕಾಶ ಕಲ್ಪಿಸಿದರೆ ನಮ್ಮ ಮಕ್ಕಳು ಬೇರೆ ಮಕ್ಕಳಿಗಿಂತ ಕಮ್ಮಿ ಇಲ್ಲ. ಇವತ್ತು ಅನೇಕ ಜನ ಮಕ್ಕಳು ನಾವು ನೋಡ್ತಾ ಇದ್ದೀವಿ. ಈ ಸಂಸ್ಥೆ ಪ್ರಾರಂಭ ಆಗಿ ಸುಮಾರು ನಲವತ್ತೈದು ವರ್ಷ ಪೂರೈಸಿದೆ.
Sir, ಅದು ಫಿಫ್ಟಿ ಮೀಟರ್ ಬಿಟ್ಬಿಡ್ರಿ ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಸಾಕು.
ಅನೇಕ ಜನ ಡಾಕ್ಟ್ರು, ಇಂಜಿನಿಯರ್ಸ್, ಲಾಯರ್ಸು, ಪ್ರೊಫೆಸರ್ಸ್, ಆಫೀಸರ್ಸ್ ಗಳನ್ನು ನಾವು ಸು- ನಾವು ಮ- ಮಾಡಿದ್ದೇವೆ.
ಫಿಫ್ಟಿ ಮೀಟರ್, ಹಂಡ್ರೆಡ್ ಮೀಟರ್ ಬೇಡ.
ಇವತ್ತು ಅನೇಕ ಜನ ಹೊರದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಯಾಕಂದ್ರೆ ಅಷ್ಟು ಸ್ಟ್ರೆಂತ್ ಇರಲ್ಲ ಅವ್ರಿಗೂ.
ಈಗ ದಾವಣಗೆರೆ ಬೆಳೆದಿರೋದು ಈ ಶಿಕ್ಷಣ ಕ್ಷೇತ್ರದಲ್ಲಿ ಅದು Millat ವಿದ್ಯಾ ಮತ್ತು ಕಲ್ಯಾಣ ಕಲ್ಯಾಣ ಸಂಸ್ಥೆಯಿಂದ ಮಾತ್ರ ಅಂತ ಹೇ- ಹೇಳಿದರೆ ತಪ್ಪಾಗಲ್ಲ ಅದು.
ಎಲ್ಲ ಕ್ರೀಡಾಪಟುಗಳು, all players please come here.
ಇವತ್ತು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಪ್ರಾರಂಭ ಆದಂಥ ಈ Millat ವಿದ್ಯಾ ಮತ್ತು ಕಲ್ಯಾಣ ಸಂಸ್ಥೆ ಸಾವಿರಾರು ಮಕ್ಕಳಿಗೆ ಒಂದು ಒಳ್ಳೆ ಶಿಕ್ಷಣನೇ ನೀ- ನೀಡಿಲ್ಲ, ಅದರ ಜೊತೆಗೆ ಸಂಸ್ಕೃತಿ तरबियत भी उसके साथ दे- वैसे अच्छी तरबियत भी बच्चा को दे, दे, देने का काम हमारे स्कूल और कॉलेजेस कर रहे हैं.
बस बस, वहां से शुरू. हाँ, okay.
ಇವತ್ತು ನಾವು ನೋಡ್ತಾ ಇದ್ದೀವಿ, ಇವತ್ತು ಈ ನಮ್ಮ ಮಕ್ಕಳು
Competitors are ready?
ಎಲ್ಲ ರೀತಿಯಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸ್ಪೋರ್ಟ್ಸ್ ಅಷ್ಟೇ ಅಲ್ಲ, ಇವನ್ ದೇ ಇವನ ಅನೇಕ ಆ, ಚಟುವಟಿಕೆಗಳು, ಡಿಬೇಟ್ ಡಿಬೇಟ್ ಇರ್ಬೋದು, ಕಾಂಪಿಟಿಷನ್ ಇರ್ಬೋದು, ಎಜುಕೇಷನ್, ಅನೇಕ ಕರಿಕ್ಯುಲರ್, ಕೋ ಕರಿಕ್ಯುಲರ್ ಆಕ್ಟಿವಿಟೀಸನ್ನು ನಮ್ಮ ಮಕ್ಕಳು ಭಾಗವಹಿಸಿ ಆ, ಪ್ರಥಮ ಮತ್ತು ದ್ವಿತೀಯ ಸ್ಥಾನ ಗಳಿಸ್ತಾ ಇದ್ದಾರೆ.
Madam,
ಇದು ಬಹಳ ಹೆಮ್ಮೆ ಹೆಮ್ಮೆಯ ವಿಷಯ ಆಗಿದೆ.
sir, ಇದು ಬುಲಾಲಿಗೆ ಬಾಯ್ಸ್ ಫಸ್ಟ್.
ಇವತ್ತು ನಾನು ನಮ್ಮ ಈ ಎಲೈಟ್ ಪಬ್ಲಿಕ್ ಸ್ಕೂಲ್ ಮ್ಯಾನೇಜ್ಮೆಂಟಿಗೆ ಮತ್ತು ಸ್ಟಾಫಿಗೆ ಅವರಿಗೆ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ. ಅವರು ಬಹಳ ಸ- ಕೆಲವೇ ದಿವಸದಲ್ಲಿ ಇದನ್ನು ಒಳ್ಳೆಯ ಹೈಟಿಗೆ ತೆಗೆ ತೆಗೆದುಕೊಂಡು ಹೋಗ್- ಹೋಗಿದ್ದಾರೆ. ಇವತ್ತು ಸ್ಪೋರ್ಟ್ಸ್ ಡೇ ನೋಡಿದರೆ ಆ, ಹಳೆಯ ಸುಮಾರು ವರ್ಷದ ಶಾಲೆಗಳಲ್ಲಿ ಇಂಥ ಅದ್ಭುತ ಅದ್ಭುತವಾದ ಸ್ಪೋರ್ಟ್ಸ್ ಡೇ ಆಚರಣೆ ಮಾಡಲಿಕ್ಕೆ ಆಗೋದಿಲ್ಲ. ಇವತ್ತು ಭಾಳ ಒಳ್ಳೆ ರೀತಿಯಿಂದ ಈ ಮ್ಯಾನೇಜ್ಮೆಂಟ್, ಎಲೈಟ್ ಮ್ಯಾನೇಜ್ಮೆಂಟ್ ಏನಿದೆ, ಭಾಳ ಒಳ್ಳೆ ರೀತಿಯಿಂದ ಒಂದು ನಮ್ಮ ರಾಜ ದಾವಣಗೆರೆ ನಗ ನಗರಕ್ಕೆ ಏನು ಸಾಧನೆ ಮಾಡ್ಬೋದು, ಏನು ಮಾಡಿ ತೋರಿಸ್ಬೋದು, ಮಕ್ಕಳಿಗೆ ಯಾವ ರೀತಿ ತಯಾರು ಮಾಡ್ಬೋದು ಅನ್ನೋದನ್ನು ಇವ್ರು ತೋರಿಸ್ಕೊಟ್ಟಿದ್ದಾರೆ. ಇಂಥ ಶಾಲೆಗಳನ್ನು ಹೆಚ್ಚು ಹೆಚ್ಚಾಗಿ ಬೆಳೆದ್ರೆ ಎಲ್ಲ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗ್ತತೆ ಅನ್ನೋ ನನ್ನ ಅಭಿಪ್ರಾಯ.